ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Puttakkana Makkalu ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ bangaramma ಅವರು ನಮ್ಮನ್ನೆಲ್ಲ ಕಲಿ ಕಾಪಾಡಿದಾನೆ ಅನ್ನೋ ಕಾರಣಕ್ಕೋಸ್ಕರ ಕಲಿ ಹೇಳಿದ ಮಾತನ್ನೆಲ್ಲ ನಂಬ್ತಾ ಬರ್ತಾರೆ. ಆಗ ಕಲಿ ಇದನ್ನೇ ಬಂಡವಾಳ ಮಾಡಿಕೊಂಡು ತನ್ನ ಕೆಲಸನ ಸಾಧಿಸ್ಕೊಳ್ಳೋಕ್ಕೋಸ್ಕರ ಬಂಗಾರಮ್ಮಂಗೆ ಮೌನವ್ರತ ಮಾಡಬೇಕು, 3 ದಿನ ಮೌನವ್ರತ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ಮೌನವ್ರತನ ಅರ್ಧದಲ್ಲೇ ಮುರಿದ್ರೆ ಅಪಾಯ ತಪ್ಪಿದ್ದಲ್ಲ ಅಂತ ಬಂಗಾರಮ್ಮಂಗೆ ಹೇಳಿರ್ತಾರೆ. ಅದಕ್ಕೆ bangaramma ಅವರು ಸರಿ ಆಯಿತು, ಮನೆಗೆ ಒಳ್ಳೇದಾಗುತ್ತೆ ಅಂತ ಅಂದರೆ ನಾನು ಮೌನವ್ರತನ ಮಾಡ್ತೀನಿ ಅಂತ ಒಪ್ಕೊಳ್ತಾರೆ. ಜೊತೆಗೆ ಮಾದೇಗೌಡರು ಕೂಡ ಮೌನವ್ರತನ ಮಾಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ bangaramma ಒಪ್ಕೊಂಡಿದ್ದಾರೆ ಅಂತ ಗೊತ್ತಾಗಿ singaramma ಪ್ಲ್ಯಾನ್ ಮಾಡಿ ಬಂಗಾರಮ್ಮನ ಥರನೇ ರೆಡಿಯಾಗಿ ದೇವಸ್ಥಾನದಲ್ಲಿ ಕಾಯ್ತಾ ಇರ್ತಾರೆ. ಆಗ ಕಲಿ ಮೌನವ್ರತನ ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಯಾವಾಗ ಶುರು ಮಾಡಬೇಕು ಅಂತ ಎಲ್ಲದ್ರ ಬಗ್ಗೆ ಬಂಗಾರಮ್ಮಂಗೆ ಹೇಳ್ತಾರೆ. ಆಗ bangaramma ಅವರು ಸರಿ ಆಯಿತು ಕಲಿ, ನೀನು ಹೇಳ್ದಾಗೇ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮೋರೆ ನೀವು ಮೌನವ್ರತನ ಶುರು ಮಾಡೋದ್ಕಿಂತ ಮುಂಚೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೋದ್ರ ಮೂಲಕ ನೀವು ಮೌನವ್ರತನ ಶುರು ಮಾಡಿ ಅಂತ ಹೇಳ್ತಾರೆ. ಕಲಿ ಹೇಳಿದ ಮಾತನ್ನ ನಂಬಿ ಮಾದೇಗೌಡರು ಕೂಡ ನಾನು ಮೌನವ್ರತನ ಮಾಡಬೇಕು ಅಂತ ಶುರು ಮಾಡ್ತಾರೆ. ನಂತರ bangaramma ಅವರು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ singaramma ಎದುರುಗಡೆಗೆ ಸಿಗ್ತಾರೆ. ಆಗ bangaramma ಸಿಂಗಾರ ಸಿಕ್ಕಿದ್ಲು ಅಂತ ತುಂಬಾನೇ ಖುಷಿಯಿಂದ ಮಾತಾಡ್ಸೋದಿಕ್ಕೆ ಹೋದ್ರೆ ಆಗ singaramma, ನೋಡು ಬಂಗಾರ, ನೀನ್ ಅಂದ್ಕೊಂಡಾಗೆ ನಾನೇನೋ ಒಳ್ಳೆಯವಳಾಗಿಲ್ಲ, ಆ ರೀತಿ ಆಗೋದಿಕ್ಕೆ ನಾನು ನೀನಲ್ಲ, ನೀನು ಹೇಗೆ ಮಾಡ್ತಾ ಇರುವ ಮೌನವ್ರತನ ಮುರಿದ್ಯೋ ಹಾಗೆ ನಾನು ನಿನ್ನ ಎಲ್ಲ ಸಂಬಂಧನೂ ಒಂದೊಂದಾಗಿ ಮುರಿತಾ ಹೋಗ್ತೀನಿ, ನಿನಗೆ ಏನು ಸಿಗದೇ ಇರೋ ಹಾಗೆ ಮಾಡ್ತೀನಿ ಅಂತ ಬಂಗಾರಮ್ಮಂಗೆ ಹೇಳ್ತಾರೆ. ಆಗ bangaramma ಅವರು, ನೋಡು ಸಿಂಗಾರ, ಆ ರೀತಿ ಮಾಡಬೇಡ ಅಂತ ಹೇಳಿದ್ರು ಕೂಡ ಆಗ singaramma ಬಂಗಾರಮ್ಮನ್ನ ಹೇಳ್ಕೊಂಡು ಹೋಗೋದಿಕ್ಕೆ ಸ್ವಲ್ಪ ರೌಡಿಗಳನ್ನ ಕರೆಸಿ ಬಂಗಾರಮ್ಮಂಗೆ ಪ್ರಜ್ಞೆ ತಪ್ಪಿಸಿ ಬಂಗಾರಮ್ಮನ ಅಲ್ಲಿಂದ ಕರ್ಕೊಂಡು ಹೋಗೋದಿಕ್ಕೆ ಹೇಳ್ತಾರೆ. ಬಂಗಾರಮ್ಮನ ಜಾಗಕ್ಕೆ singaramma ಬರ್ತಾರೆ. ಸಿಂಗಾರಮ್ಮನ ವರ್ತನೆಯಿಂದನೂ ಕೂಡ ಯಾರಿಗೂ ಕೂಡ ಇವರು bangaramma ಅಲ್ಲ ಅಂತ ಗೊತ್ತಾಗೋದೇ ಇಲ್ಲ. ನಂತರ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು kanti, ಮಾದೇಗೌಡರು, sneha, singaramma ಎಲ್ರೂ ಮನೆಗೆ ಬರ್ತಾರೆ. ಈ ಕಡೆ puttakka ಅವರು ವಸುಗೆ ಹೆರಿಗೆ ಆಗಿರೋದನ್ನ bangaramma ಅವರು ಬಂದ ತಕ್ಷಣ ಎಲ್ಲ ವಿಷಯನೂ ಹೇಳಬೇಕು, ಈ ವಿಷಯನ ಕೇಳಿದ್ರೆ ಅವರು ತುಂಬಾನೇ ಖುಷಿ ಪಡ್ತಾರೆ ಅಂತ bangaramma ಅವರು ಬರೋದನ್ನೇ ಕಾಯ್ತಾ ಇರ್ತಾರೆ. ಆಗ singaramma, sneha, kanti, ಮಾದೇಗೌಡರು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಆಗ puttakkaniಗೆ ಅವ್ರನ್ನ ನೋಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ. ಎಷ್ಟು ಬೇಗ ವಿಷಯನ ಹೇಳ್ತೀನೋ, ಅವರ ಮುಖದಲ್ಲಿ ಎಷ್ಟು ಬೇಗ ನಗುನ ಕಾಣ್ತೀನೋ ಅಂತ ಖುಷಿಯಿಂದ ವಸುಗೆ ಹೆರಿಗೆ ಆಗಿರೋ ವಿಷಯನ ಹೇಳೋದಿಕ್ಕೆ ಅಂತ ಬರ್ತಾರೆ. ಆದ್ರೆ singaramma ಮನೆಗೆ ಬಂದ ತಕ್ಷಣನೇ bangaramma ನ ಮನೆನ ಎಲ್ಲ ಕಡೆ ನೋಡ್ತಾ ಇರ್ತಾರೆ. bangaramma ನ ಮನೆ ಹೇಗಿದೆ, ಎಷ್ಟು ಶ್ರೀಮಂತಿಕೆನ ಸಂಪಾದಿಸಿದಾಳೆ ಅಂತ ಎಲ್ಲ ಕಡೆ ಗಮನಿಸ್ತಾ ಇರ್ತಾರೆ. ಆಗ puttakka ಅವರು ಅಮ್ಮೋರೆ ಅಮ್ಮೋರೆ ಅಂತ ಮಾತಾಡಿಸ್ತಾರೆ. ಆಗ singaramma ಏನು ಮಾತಾಡದೆ ಮನೆನೇ ನೋಡ್ತಾ ಇರ್ತಾರೆ. ಆಗ puttakka ಅವರು ಅಮ್ಮೋರೆ ಅಮ್ಮೋರೆ ಏನ್ ಗೊತ್ತಾ, ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಮ್ಮೋರೆ ಅಂತ ಹೇಳ್ತಾರೆ. ಆಗ singaramma puttakka ಹೇಳಿದ್ರು ಕೂಡ ಏನು ರೆಸ್ಪಾನ್ಸ್ ಮಾಡೋದಿಲ್ಲ. ಆಗ puttakka ಅವರು ಅಮ್ಮೋರೆ ಅಂತ ಕೈನ ಮುಟ್ಟಿ ಮಾತಾಡಿಸ್ತಾರೆ. ಆಗ ಸಿಂಗಾರಮ್ಮಂಗೆ ತುಂಬಾನೇ ಕೋಪ ಬರುತ್ತೆ. puttakkana ಕೈ ಹಿಡಿದು ನುಲ್ಚಿ ನೂಕ್ ಬಿಡ್ತಾಳೆ. ಆಗ sneha ಗೆ ಮತ್ತೆ kantiಗೆ ತುಂಬಾನೇ ಬೇಜಾರಾಗುತ್ತೆ. ಹವ್ವ ಹವ್ವ ಅಂತ ಹಿಡ್ಕೊಳ್ತಾರೆ puttakka ಅವ್ರನ್ನ. puttakkanaಗೆ singaramma ಮಾಡಿದ್ದನ್ನ ನೋಡಿ ತುಂಬಾನೇ ಗಾಬರಿ ಆಗುತ್ತೆ. ಸಿಂಗಾರಮ್ಮನ ವರ್ತನೆ ನೋಡಿ kanti, sneha ಮತ್ತೆ puttakkanaಗೆ ಯಾಕೆ ಈ ರೀತಿ ಅಮ್ಮವರು ಈ ರೀತಿ ಆಡ್ತಾ ಇದಾರಲ್ಲ ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ತುಂಬಾನೇ ಆಶ್ಚರ್ಯದಿಂದ ಸಿಂಗಾರಮ್ಮನ ಕಡೆನೆ ನೋಡ್ತಾ ಇರ್ತಾರೆ. ಆಗ singaramma ತನ್ನ ಹತ್ತಿರ ಇದ್ದಂಥ ಗನ್ನನ್ನ ಹೊರ ತೆಗಿತಾರೆ. ಹೊರ ತೆಗೆದು puttakkana ಕಡೆಗೆ ತಿರುಗಿಸ್ತಾರೆ. ಆಗ ಗನ್ನನ್ನ ನೋಡಿ puttakkanaಗೆ ಮತ್ತೆ sneha, kantiಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆಗ singaramma ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಅಮ್ಮವ್ರೇ ಅಮ್ಮವ್ರೆ ಅಂತ ತುಂಬಾನೇ ತಲೆ ಕೆಡಿಸ್ತಾ ಇದೀಯಾ, ಮೊದಲು ನೀನೇ ಗೊಟುಕ್ಕನ್ನ ಅಂತ ಹೇಳಿ puttakkanaಗೆ ಶೂಟ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ kanti ಅವರು ಅವ್ವ ಏನ್ ಮಾಡ್ತಿದ್ಯಾ ನೀನು ಅಂತ ಹೇಳಿ puttakkanaಗೆ ಬುಲೆಟ್ ಬೀಳೋದನ್ನ ತಡೆಯೋದಿಕ್ಕೆ ಅಂತ ಹೋಗ್ತಾರೆ. ಆಗ singaramma ಶೂಟ್ ಮಾಡಿದ ಬುಲೆಟು kantiಗೆ ಬಂದು ಬೀಳುತ್ತೆ. ಆಗ sneha ಮತ್ತೆ puttakka ಅವರು ಎಲ್ಲರೂ ಕೂಡ ಫುಲ್ ಶಾಕ್ ಆಗ್ತಾರೆ. ಯಾಕೆ ಅಮ್ಮೋರೆ ಈ ರೀತಿ ಮಾಡಿದ್ರು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮಾದೇಗೌಡರು ಬಂಗಾರ ಯಾಕೆ ಈ ರೀತಿ ಮಾಡ್ತಿದ್ದಾಳೆ ಅಂತ ಅನುಮಾನದಿಂದ ತುಂಬಾನೇ ಗಾಬರಿ ಆಗಿರ್ತಾರೆ. ಆಗ sneha kantiಗೆ ಬುಲೆಟ್ ಬಿದ್ದ ತಕ್ಷಣನೇ ಶ್ರೀ ಶ್ರೀ ಏನಾಯ್ತು ಶ್ರೀ ಏನಾಯ್ತು ಶ್ರೀ ಅಂತ ತುಂಬಾನೇ ಭಯ ಪಡ್ತಾ ಇರ್ತಾರೆ. ಇದಾಗಿತ್ತು ನಾಳೆಯ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.